ಇಷ್ಟು ವರ್ಷ ಇಲ್ಲದದ್ದು ದಿಢೀರಂತ ಕೇಸರಿಮಯ ಆಗಿದ್ಯಾಕೆ ಬಿಜೆಪಿ ಅನ್ನುವಂಥ ಪ್ರಶ್ನೆ. ಬಜೆಟ್ ಅಧಿವೇಶನಕ್ಕೆ ಕೇಸರಿ ಶಾಲನ್ನ ತೊಟ್ಟು ಬಿಜೆಪಿ ಸದಸ್ಯರು ಬಂದಿದ್ರು. ಆದ್ರೆ ಇಷ್ಟು ವರ್ಷ ಇಲ್ಲದೆ ಇರೋದು ಸಡನ್ ಆಗಿ ಈಗ್ಲೇ ಯಾಕೆ ಅನ್ನುವಂಥ ಪ್ರಶ್ನೆ ಜನರನ್ನ ಕಾಡ್ತಾ ಇದೆ. ಕಾಂಗ್ರೆಸ್ಸಿಗರು ಈ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಬಜೆಟ್ ಅಧಿವೇಶನಕ್ಕೆ ಯಾವತ್ತೂ ಕೂಡ ಕೇಸರಿ ಶಾಲನ್ನ ಹಾಕಿ ಬಿಜೆಪಿ ಸದಸ್ಯರು ಬಂದಿರಲಿಲ್ಲ. ವಿಧಾನಸಭೆ, ವಿಧಾನ ಪರಿಷತ್ ಎರಡರಲ್ಲೂ ಇವತ್ತು ಬಿಜೆಪಿಗರು ಕೇಸರಿ ಧಾರಿ ಆಗ್ಬಿಟ್ಟಿದ್ರು. ವಿಧಾನಸಭೆ ಮೊಗಸಾಲೆಯಲ್ಲೇ ಎಲ್ಲರಿಗೂ ಕೇಸರಿ ಶಾಲು ಹಂಚ್ತಾ ಇದ್ರು ಬಿಜೆಪಿಗರು. ರಾಜ್ಯಪಾಲರ ಘೋಷಣೆ ಮುಗಿತಾ ಇದ್ದಂತೆ ಜೈ ಶ್ರೀರಾಮ್ ಅಂತ ಘೋಷಣೆಯನ್ನ ಕೂಗಿದ್ರು. ಕಾಂಗ್ರೆಸ್ ಗ್ಯಾರಂಟಿ ಅಸ್ತ್ರಕ್ಕೆ ಬಿಜೆಪಿಯಿಂದ ಕೇಸರಿ ಪ್ರತ್ಯಾಸ್ತ್ರವನ್ನ ಪ್ರಯೋಗ ಮಾಡಲಾಗ್ತಾ ಇದೆ. ಅನುದಾನ ತಾರತಮ್ಯ ಆರೋಪ ಡೈವರ್ಟ್ ಮಾಡೋಕೆ ಬಿಜೆಪಿ ಕೇಸರಿ ಜಪ ಮಾಡ್ತಾ ಇದ್ದಂಗೆ ಕಾಣಿಸ್ತಾ ಇದೆ. ಸದನದಲ್ಲೂ ರಾಮ ಮಂದಿರ ವಿಚಾರವನ್ನ ಜೀವಂತವಾಗಿಡುವಂತ ಪ್ಲಾನ್ ಅನ್ನ ಬಿಜೆಪಿ ಮಾಡ್ಕೊಂಡಿದೆ ಅಂತ ಹೇಳಲಾಗ್ತಾ ಇದೆ. ನೋಡಿ, ಇದ್ದಕ್ಕಿದ್ದ ಹಾಗೇನೆ ಬಿಜೆಪಿಗರು ಕೇಸರಿಮಯ ಆಗಿದ್ಯಾಕೆ ಅಂದ್ರೆ ಬೇರೆ ಕಡೆ ಎಲ್ಲ ಕೇಸರಿ ಶಾಲನ್ನ ಹಾಕೊಂಡು ಓಡಾಡ್ತಾರೆ, ಫಂಕ್ಷನ್ಸ್ ಗಳನ್ನ ಅಟೆಂಡ್ ಮಾಡ್ತಾರೆ. ಆದ್ರೆ ಕಲಾಪಕ್ಕೂ ಕೂಡ ಕೇಸರಿಮಯ ಆಗಿ ಬಂದಿದ್ಯಾಕೆ? ಎಲ್ರು ಹಾಗೇ ಬಂದಿದ್ರು ಮತ್ತು ಅಲ್ಲಿಯೇ ಕೇಸರಿ ಶಾಲನ್ನ ಹಂಚುವಂತ ಕೆಲಸವನ್ನು ಕೂಡ ಮಾಡ್ಲಾಗ್ತಾ ಇತ್ತು. ಯಾಕೆ? ಈಗ ಕಾಂಗ್ರೆಸ್ ಹತ್ರ ಈ ಯೋಜನೆಗಳ ಅಸ್ತ್ರ ಇದೆ, ಫ್ರೀ ಯೋಜನೆಗಳ ಅಸ್ತ್ರ ಇದೆ. ಬಿಜೆಪಿ ಹತ್ರ ಸದ್ಯಕ್ಕೆ ಏನು ಅಸ್ತ್ರನೇ ಇಲ್ವಾ? ಅದಕ್ಕೆ ಕೇಸರಿ ಅಸ್ತ್ರವನ್ನ ಪ್ರಯೋಗ ಮಾಡ್ತಾ ಇದ್ದಾರಾ ಅನ್ನುವಂಥ ಪ್ರಶ್ನೆ ಜೋರಾಗ್ತಾ ಇದೆ. ಕಾಂಗ್ರೆಸ್ಸಿಗರು ಕೂಡ ಇದನ್ನೇ ಹೇಳ್ತಾ ಇದ್ದಾರೆ. ಜನರು ಕೂಡ ಇದಕ್ಕಿದ್ದ ಹಾಗೇನೆ ಕೇಸರಿ ಶಾಲನ್ನ ಹಾಕೋ ಬಂದಿದ್ ಯಾಕೆ ಅನ್ನುವಂತ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಇವತ್ತು ಎರಡೂ ಕಡೆಯಲ್ಲೂ ಕೂಡ ವಿಧಾನಸಭೆ ಮೊಗಸಾಲೆಯಲ್ಲಿ ಕೇಸರಿ ಶಾಲನ್ನ ಹಂಚ್ತಾ ಇದ್ರು ಬಿಜೆಪಿ ನಾಯಕರು.
ವರ್ಷಗಳ ಸನಾತನ ಧರ್ಮದ ಮೇಲೆ ಏನೊಂದು ಅಪಮಾನ ಆಗಿತ್ತು, ಅದನ್ನು ತೊಡೆದು ಹಾಕತಕ್ಕಂಥದ್ದು ಅಯೋಧ್ಯೆಯಲ್ಲಿ ಕಟ್ಟಿರ್ತಕ್ಕಂಥ ರಾಮ ಮಂದಿರ ಆರಂಭ ಆದ ನಂತರ ಮೊದಲನೇ ಅಧಿವೇಶನ ಆಗಿದ್ದರಿಂದ ಅದರ ಸಂಕೇತಿಕವಾಗಿ ನಾವೊಂದು ಹಸಿರು ಕೇಸರಿ ಶಾಲನ್ನು ಧರಿಸಿ ರಾಮಸ್ಮರಣೆಯನ್ನು ಮಾಡುವಂಥ ಕೆಲಸ ಮೊದಲನೇ ದಿವಸ ನಾವೆಲ್ಲ ಬಿ ಜೆ ಪಿ ಶಾಸಕರು ಮಾಡಿದ್ದೇವೆ. ಕೇಸರಿ ಶಾಲನ್ನ ತೆಗೆದು ಎಸೆದೋರು ಮಾನ್ಯ ಸಿದ್ದರಾಮಯ್ಯನವರು. ಈ ದೇಶದಲ್ಲಿ ಐನೂರು ವರ್ಷ.